ಹಲೋ ಸ್ನೇಹಿತರೆ, ಬನ್ನಿ ಇವತ್ತು ಬ್ಯಾಡಗಿ market A P M C ಬಗ್ಗೆ. ಇವತ್ತು ನವೆಂಬರ್ ಎರಡು ಸಾವಿರ ಇಪ್ಪತ್ತೈದು ಬ್ಯಾಡಗಿ A P M C ಮಾರ್ಕೆಟಿನ ನಿಜ ವರದಿ ಮತ್ತು ಇಲ್ಲಿ ರೈತ, ದಲಾಲು ಹಾಗೂ ವ್ಯಾಪಾರಿಗಳಿಗಿಂತಲೂ ಮುಖ್ಯವಾಗಿ ನಮ್ಮ ಎಲ್ಲರ ಮನಸ್ಸು ಖುಷಿಯಾಗುವಂತಹ ಮಾರುಕಟ್ಟೆ ಪರಿಸ್ಥಿತಿ ಇದೆ. ಇವತ್ತಿನ ಮಾರುಕಟ್ಟೆ ಚಲನವಲನ. ಇಂದು ಮಾರುಕಟ್ಟೆ ಒಟ್ಟು ಎಂಟು ಸಾವಿರದ ಒಂದುನೂರ ನಲವತ್ತೆಂಟು ಬ್ಯಾಗ್ ಮೆಣಸಿನಕಾಯಿ ಬಂದಿವೆ. ಕ್ವಾಂಟಿಟಿ ಹೆಚ್ಚು ಬಂದರೂ ಬೆಲೆಯಲ್ಲಿ ಸ್ಟೆಬಿಲಿಟಿ ಇದೆ. ಇದು ಮಾರುಕಟ್ಟೆಯ ಆರೋಗ್ಯಕರ ಸಂಕೇತ. ಕಡ್ಡಿ ಗುಣಮಟ್ಟ ಕ್ವಾಂಟಿಟಿ ಮೂರು ಸಾವಿರ ಏಳ್ನೂರ ಒಂಬತ್ತು, ಗರಿಷ್ಠ ಬೆಲೆ ನಾಲ್ಕು ಸಾವಿರ ಒಂದುನೂರ ತೊಂಬತ್ತೊಂಬತ್ತು, ಕನಿಷ್ಠ ಬೆಲೆ ಇಪ್ಪತ್ತೆಂಟು ಸಾವಿರದ ಐದುನೂರ ಇಪ್ಪತ್ತೊಂಬತ್ತು. ಇವತ್ತಿನ ರೇಟ್ ರೈತನಿಗೆ ಖುಷಿ ಕೊಡುವಂತಿದೆ, ದಲಾಲನಿಗೂ ಸೇಫ್ ಮೂವ್ಮೆಂಟ್. ಕಡ್ಡಿ ಗುಣಮಟ್ಟ, ಡಬ್ಬಿ ಗುಣಮಟ್ಟ ಕ್ವಾಂಟಿಟಿ ಮೂರು ಸಾವಿರ ಆರುನೂರು, ಗರಿಷ್ಠ ನಾಲ್ಕು ಸಾವಿರ ಒಂದುನೂರ ತೊಂಬತ್ತೊಂಬತ್ತು, ಕನಿಷ್ಠ ಮೂವತ್ತು ಸಾವಿರ ಒಂಬತ್ತು ರೂಪಾಯಿ. ಡಬ್ಬಿ ಮಾರುಕಟ್ಟೆ ತುಂಬ ಉತ್ತಮವಾಗಿ ಕೂತಿದೆ. ರೈತನಿಗೆ ನೆಮ್ಮದಿ, ದಲಾಲಿನಿಗೆ ಸರಳ ವ್ಯವಹಾರ, ವ್ಯಾಪಾರಿಗೂ ಸೇಫ್ ಸ್ಟಾಕ್. ಗುಂಟೂರು ಕ್ವಾಂಟಿಟಿ ಒಂದು ಸಾವಿರದ ಒಂದುನೂರ ಐವತ್ತೊಂಬತ್ತು, ಗರಿಷ್ಠ ಹದಿನೈದು ಸಾವಿರ ಒಂಬತ್ತು, ಕನಿಷ್ಠ ಹನ್ನೆರಡು ಸಾವಿರ ಒಂಬೈನೂರ ಒಂಬತ್ತು. ಇಂದು ಕ್ರೌಡ್ ಜಾಸ್ತಿ ಇದ್ದರೂ ಬೆಲೆಗಳಲ್ಲಿ ಗಾಬರಿ ಇಲ್ಲ. ಮಾರುಕಟ್ಟೆ ಸ್ಟೇಬಲ್, ಸ್ಮೂತ್. ವ್ಯಾಪಾರಸ್ಥರು, ದಲಾಲರು, ರೈತರು ಮೂರು ಖುಷಿ ಆಗುವ ಕಾರಣ ರೈತ ಖುಷಿ. ಬೆಲೆ ಸರಾಸರಿ ಗೂಡಿದೆ. ಫಾರ್ಮ್ನಿಂದ ಲೋಡ್ ತೆಗೆದುಕೊಂಡು ಬಂದಾಗ ಇವತ್ತು ನನ್ನ ದುಡಿಮೆ ಬೆಲೆಯಲ್ಲಿ ಇತ್ತು ಅನ್ನೋ ಭಾವನೆ ರೈತನ ಮುಖದಲ್ಲಿ ಕಾಣುತ್ತದೆ. ಕಡಿಮೆ ಬೆಲೆಯ ಗಾಬರಿ ಇಲ್ಲ. ಹಾಜ ಹರಾಜು ಚೆನ್ನಾಗಿದೆ, ದಲಾಲ್ ಖುಷಿ. ಮಾರುಕಟ್ಟೆ ಸ್ಟೇಬಲ್ ಇದ್ದಾಗ ದಲಾಲನಿಗೆ ಟೆನ್ಷನ್ ಕಡಿಮೆ. ಬೆಲೆ ಅಲುಗಾಡದೆ ಇದ್ದರೆ ಟ್ರಾನ್ಸಾಕ್ಷನ್ ಸುಲಭವಾಗಿ ನಡೆಯುತ್ತದೆ. Commission safe, customer movement smooth. ವ್ಯಾಪಾರಸ್ಥರಿಗೆ ಖುಷಿ. ವ್ಯಾಪಾರಿಗಿಂತ ಮುಖ್ಯ ಸ್ಟಾಕ್ ಸೇಫ್ ಆಗಿ ಹಿಡಿಯೋದು. ಇವತ್ತಿನ ಬೆಲೆ ಹೀಗೆ ಸ್ಟೇಬಲ್ ಆಗಿರುವುದರಿಂದ ಇಂದಿನ ಖರೀದಿ ನಾಳೆ ನಷ್ಟ ಕೊಡೋದಿಲ್ಲ ಅನ್ನೋ ವಿಶ್ವಾಸ ವ್ಯಾಪಾರಿಗಿದೆ. ಅವನು ಟೆನ್ಷನ್ ಇಲ್ಲದೆ ಪರ್ಚೇಸ್ ಮಾಡುತ್ತಾನೆ. ಇಂತಾಗಿರಿದ್ರೆ ರೈತರು, ದಲಾಲ್, ವ್ಯಾಪಾರಿ ಮೂರು ಮುಖದಲ್ಲೂ ಒಟ್ಟಿಗೆ ನಗು ಮೂಡುತ್ತದೆ. ಇದು ಬ್ಯಾಡಗಿ ಮಾರುಕಟ್ಟೆಯ ಸೌಂದರ್ಯ. ಮೆಣಸಿನಕಾಯಿ ಅಂದರೆ ಕೇವಲ ಒಂದು ಕೃಷಿ ಉತ್ಪನ್ನ ಅಲ್ಲ, ಇದು ನಮ್ಮ ಊರಿನ ಗುರುತು, ನಮ್ಮ ಕುಟುಂಬಗಳ ಬದುಕು. ರೈತ ಹೊಲದಲ್ಲಿ ದುಡಿಯುತ್ತಾನೆ, ದಲಾಲ್ ಹಾಜರಿನಲ್ಲಿ ಹಾಜರಿನಲ್ಲಿ ನಿಲ್ಲುತ್ತಾನೆ, ವ್ಯಾಪಾರಿ ಮಾರುಕಟ್ಟೆಯ ರಿಸ್ಕ್ ಹತ್ತಿ ಹತ್ತಿರುತ್ತಾನೆ. ಈ ಮೂರು ಒಟ್ಟಿಗೆ ನಡೆದಾಗ ಮಾತ್ರ ಮಾರುಕಟ್ಟೆ ಬೆಳೆಯುತ್ತದೆ. ಇವರು ಮೂರು ಜನರು ಖುಷಿಯಾಗುವ ದಿನವೇ ಉತ್ತಮ ಮಾರುಕಟ್ಟೆ ದಿನ. ಇವತ್ತಿನ ಮಾರುಕಟ್ಟೆ ಅದೇ ಥರ ಇದೆ, ಶಾಂತ, ಸ್ಥಿರ ಮತ್ತು ಎಲ್ಲರಿಗೂ ಲಾಭದಾಯಕ. ನಿಮಗೆ ಈ ರೀತಿಯ ನೈಜ ರಿಪೋರ್ಟ್ ಉಪಯೋಗವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮ್ಮ ಧ್ವನಿ ಇನ್ನೂ ಹೆಚ್ಚಿನ ರೈತರಿಗೆ, ದಲಾಲರಿಗೆ, ವ್ಯಾಪಾರಿಗಳಿಗೆ ಕೇಳುವಂತೆ ಮಾಡುತ್ತದೆ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಏನರ ಮಿಸ್ಟೇಕ್ ಆದರೆ ತಿಳಿಸಿ ಕಮೆಂಟ್ನಾಗೆ. ಸ್ವಲ್ಪ ಹಿಂದೆ ಮುಂದೆ ಏನರ ವಿಡಿಯೋನಲ್ಲಿ ಮಿಸ್ಟೇಕ್ ಆತ ಅಂದರೆ ನಮಗೆ ಹೇಳಿ, ಯಾಕಂದ್ರೆ ನೆಕ್ಸ್ಟ್ ಟೈಮ್ ಇದಕ್ಕಿಂತ ಚಲೋ ಮಾಡೋದು ನಾವು ಪ್ರಯತ್ನ ಮಾಡ್ತೀವಿ.